ತಾಲೂಕ ಆಡಳಿತದಿಂದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿ ಆಚರಣೆ. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದ ತಹಸೀಲ್ದಾರ ಕಾರ್ಯಾಲಯದಲ್ಲಿ ತಾಲೂಕಾ ಆಡಳಿತ ಹಾಗೂ ಕೊಲ್ಹಾರ ತಾಲೂಕ ಲಿಂಗಾಯತ ಪಂಚಮಸಾಲಿ ಸಮಾಜದ ಸಹಯೋಗದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ತಹಶೀಲ್ದಾರ ಸಂತೋಷ ಮ್ಯಾಗೇರಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಗೆ ಸಲ್ಲಿಸಿ ಮಾತನಾಡಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರೊಂದಿಗೆ ಯುದ್ಧ ಮಾಡಿ ದೇಶದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಮೊಟ್ಟಮೊದಲಿಗೆ ಹಚ್ಚಿದವಳು ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿಚುಕ್ಕಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೊದಲಿಗರು. ಬ್ರಿಟಿಷರೊಂದಿಗೆ ಕಪ್ಪು ಕಾಣಿಕೆ ವಿಚಾರ ಬಂದಾಗ ಯುದ್ಧ ಮಾಡಿ ಬ್ರಿಟಿಷರಿಗೆ ಸೋಲಿನ ರುಚಿಯನ್ನು ತೋರಿಸಿದರು ಎಂದರು. ಈ ಸಂದರ್ಭದಲ್ಲಿ ಪಂಚಮಸಾಲಿ ಸಮಾಜದ ಮುಖಂಡರಾದ ಮಲ್ಲು ದೇಸಾಯಿ ಬೀಳಗಿ, ಬಸವರಾಜ ಬೀಳಗಿ, ಶಿವಶಂಕರ ಬೀಳಗಿ, ಸಂಗಮೇಶ ಚಿಮ್ಮಲಗಿ, ಬಸವರಾಜ ಸಾಲಳ್ಳಿ, ವಿಜಯ ಪಾವಡದ, ಮಲ್ಲು ವಾಲಿಕಾರ, ಸಂಗಮೇಶ ಗೂಗಿಹಾಳ, ಮಲ್ಲು ಹೆರಕಲ, ಸಂಗಮೇಶ ಹೆರಕಲ, ಶರಣಪ್ಪ ಧರೆಗೊಳ, ವಿಠ್ಠಲ ಹೆರಕಲ್, ಪರಶುರಾಮ ಬೆನ್ನೂರ, ಸಂಗಮೇಶ ಬಿರಾದಾರ, ಮಲ್ಲು ಬಿಳಗಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ತೌಸೀಫ ಗಿರಗಾವಿ, ಬಾಬು ಭಜಂತ್ರಿ, ದಶರಥ ಈಟಿ, ಯಮನೂರಿ ಮಾಕಳಿ, ವಿವಿಧ ಇಲಾಖೆ ಅಧಿಕಾರಿಗಳು, ತಹಶೀಲ್ದಾರ್ ಕಚೇರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶಿರಸ್ತೆದಾರ ಕೃಷ್ಣ ಗೂಡೂರ ಕಾರ್ಯಕ್ರಮ ನಡೆಸಿಕೊಟ್ಟರು.
ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಹಾಗೂ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯ ಎಲ್ಲರಿಗೂ ನಾನು ಶುಭಾಶಯಗಳನ್ನು ತಾಲೂಕು ಆಡಳಿತದಿಂದ ತಿಳಿಸುತ್ತಾ, ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಇಲಾಖೆಯ ನೌಕರರ ಬಾಂಧವರೇ ಹಾಗೂ ಊರಿನ ಗಣ್ಯಮಾನ್ಯರೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ಅವರಿವರೆನ್ನದೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ನಮ್ಮ ಚನ್ನಣ್ಣವರು ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ವೀರರಾಣಿ ಚೆನ್ನಮ್ಮವ್ರ ಬಗ್ಗೆ ಅತಿ ಮಾರ್ಮಿಕವಾಗಿ ಮಾತಾಡಿದರು. ಅದೇ ರೀತಿಯಾಗಿ ಸ್ವಲ್ಪ ಒಂದು ಚೆನ್ನಮ್ಮ, ವೀರರಾಣಿ ಚೆನ್ನಮ್ಮ ಇತಿಹಾಸ ಇದೆಯಲ್ಲ, ಅದರ ಬಗ್ಗೆ ಒಂದು ಸ್ವಲ್ಪ ಸಣ್ಣ ಪಕ್ಷಿ ನೋಟವನ್ನು ನಾನು ತಮ್ಮ ಮುಖಾಂತರ, ತಾಲೂಕು ಆಡಳಿತ ಮುಖಾಂತರ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ದೇಶದಲ್ಲಿ ನಡೆದಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಳಲ್ಲಿ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರನೇ ಈ ಕಿತ್ತೂರು ರಾಣಿ ಚೆನ್ನಮ್ಮ ಅವರು. ಈಸ್ಟ್ ಇಂಡಿಯಾ ಕಂಪ್ನಿ ವಿರುದ್ಧ ಏನು ಹೋರಾಟ ಮಾಡಿದ್ರಲ್ಲ, ಬಹಳ ಒಂದು ಮಹತ್ವ ಅದ. ಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ ಅಂದ್ರೆ ಮಹಿಳಾ ಹೋರಾಟಗಾರ್ತಿ ಒಳಗೆ ಅವರೇ ಮುಂಚೂಣಿಯಲ್ಲಿದ್ದರು ಅಂತಕ್ಕಂಥದ್ದು ನಾವು ಇತಿಹಾಸಗಳಿಂದ ಗೊತ್ತಾಗುತ್ತೆ. ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಚಿಕ್ಕ ವಯಸ್ಸಿನಲ್ಲೇ ಈ ಕುದುರೆ ಸವಾರಿ, ಕತ್ತೆ ವರಸೆ ಮತ್ತು ಯುದ್ಧದ ಎಲ್ಲ ಆಯಾಮಗಳನ್ನು ತಮ್ಮ ಹದಿನೈದನೇ ವಯಸ್ಸಿನಲ್ಲೇ ಅವರಿಗೆಲ್ಲ ಬರ್ತಿತ್ತು. ಅವರಿಗೆ ಸುಮಾರು ಸಣ್ಣ ಹದಿನೈದನೇ ವಯಸ್ಸಿನಲ್ಲೇ ಈ ಕಿತ್ತೂರು ಸಂಸ್ಥಾನದ ರಾಜರಾಗಿರ್ತಕ್ಕಂಥ ಮಲ್ಲ ಸರ್ಜರೊಂದಿಗೆ ವಿವಾಹವಾಗುತ್ತೆ. ವಿವಾಹವಾದ ನಂತರ ಮುಂದೆ ಅವರು ಹದಿನೆಂಟುನೂರ ಹದಿನಾರರಲ್ಲಿ ಹದಿನೆಂಟುನೂರ ಹದಿನಾರರಲ್ಲಿ ಅಸುನೀಗಿ ಮರಣ ಹೊಂದ್ತಾರೆ ಅವ್ರ ಪತಿಯವರು. ಮರಣ ಹೊಂದಿದ ನಂತರ ಏನಾಗುತ್ತಪ್ಪ ಅಂದ್ರೆ, ಮುಂದೆ ಕಿತ್ತೂರು ಸಂಸ್ಥಾನದ ಆಡಳಿತವನ್ನು ನಡೆಸುವಂಥ ಒಂದು ಮಹತ್ತರವಾದಂಥ ಜವಾಬ್ದಾರಿ ರಾಣಿ ಚೆನ್ನಮ್ಮ ಅವರ ಮೇಲೆ ಬಂದು ಬೀಳ್ತದೆ.
ಆ ಟೈಮ್ನಲ್ಲಿ ರಾಣಿ ಚೆನ್ನಮ್ಮನವರಿಗೆ ಮಕ್ಕಳಿಲ್ಲದೆ ಇರೋದ್ರಿಂದ ಶಿವಲಿಂಗಪ್ಪ ಅಂತಕ್ಕಂಥ ಒಬ್ಬ ಮಗುವನ್ನ ದತ್ತಕ್ಕೆ ಪಡೆದುಕೊಳ್ತಾರೆ. ದತ್ತಕ್ಕೆ ಪಡೆದುಕೊಂಡು ಉತ್ತರಾಧಿಕಾರಿಯನ್ನಾಗಿ, ಕಿತ್ತೂರಿನ ಉತ್ತರಾಧಿಕಾರಿಯನ್ನಾಗಿ ಮಾಡ್ತಾರೆ ಅವನು. ಕಿತ್ತೂರಿನ ಉತ್ತರಾಧಿಕಾರಿಯನ್ನಾಗಿ ಮಾಡಿದಾಗ ಆ ಸಿಂಹಾಸನ ಮೇಲೆ ಕುಂತಾಗ ಬ್ರಿಟಿಷರು ಏನ್ ಹೇಳ್ತಾರೆ ಅಂದ್ರೆ, ಈ ಕಿತ್ತೂರು ಸಂಸ್ಥಾನ ಅತಿ ಸಮೃದ್ಧಿ ತತ್ವ ಚಿಕ್ಕ ಸಂಸ್ಥಾನ ಇದ್ರೂ ಸಹ ಒಳ್ಳೆ ಸಂಸ್ಥಾನ ಅದ. ಅನೇಕ ಸಂಸ್ಥಾನಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ಇವರು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತಕ್ಕೆ ಒಳಪಡಿಸಿರ್ತಾರೆ. ಆದ್ರೆ ಪ್ರಪ್ರಥಮವಾಗಿ ಅದನ್ನ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತಕ್ಕೆ ನಾವು ಒಳಪಡೋದಿಲ್ಲ ಅಂತ ಒಳಪಡೋದಿಲ್ಲ ಅನ್ನೋದನ್ನ ನಿರಾಕರಿಸಿ ಹೋರಾಟಕ್ಕೆ ಇಳಿದವರು. ಅವಾಗ ಕಿತ್ತೂರನ್ನು ಹೆಂಗರಿ ಮಾಡಿ ತಗೋಬೇಕು ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಕಾಯ್ದೆಯನ್ನ ತರ್ತಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಇದರಿಂದ ಕಿತ್ತೂರು ರಾಣಿ ಚೆನ್ನಮ್ಮವರು ಈ ಕಾಯ್ದೆಯನ್ನು ಒಪ್ಪುವುದಿಲ್ಲ ಅವರು. ಇದು ನಮಗೆ ಸರಿಯಿಲ್ಲ, ಇದಕ್ಕೆ ನಮಗೆ ಒಪ್ಪುವುದಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಈ ಹಿಂದೆ ಈ ಕಪ್ಪು ಹಣ ಕೊಡಬೇಕು, ರಾಜ್ಯದ ಏನು ಆದಾಯ ಇರ್ತೈತಿಲ್ಲ ಅದ್ರದ್ದು ಇಷ್ಟು ಪರ್ಸೆಂಟೇಜ್ ಕಂಪಲ್ಸರಿಯಾಗಿ ನಿಮಗೆ ಕೊಡಬೇಕು ಅಂತ ಬ್ರಿಟಿಷರು ಒಂದು ರೂಲನ್ನು ಮಾಡ್ತಾರೆ. ಅದಕ್ಕೆಲ್ಲ ಸಂಸ್ಥಾನಗಳು ಒಪ್ಪಿರ್ತಾವೆ, ಒಂದು ಕಿತ್ತೂರು ಮಾತ್ರ ಒಪ್ಪೋದಿಲ್ಲ. ಕಿತ್ತೂರವ್ರು ಒಪ್ಪೋದಿಲ್ಲ. ನಿಮಗೆ ಯಾಕೆ ಕೊಡಬೇಕು ಇದನ್ನೆಲ್ಲ? ನಾವು ನಮ್ಮ ದೇಶದಲ್ಲಿ ಬಂದು ನೀವು ಹೊರಗಿನವ್ರು ಬಂದಿದ್ದವರು ನಮ್ಮಲ್ಲೇ ಬಂದು ನಮ್ಮ ಮೇಲೆ ಆಡಳಿತ ಮಾಡ್ತಾ ನಮ್ಮಿಂದನೇ ಟ್ಯಾಕ್ಸ್ ತಗೊಂಡ್ತೀರಿ, ನಮ್ಮನ್ನ ಇದು ಮಾಡ್ತೀರಾ ಅಂತಕ್ಕಂಥ ಒಂದು ವೀರಾವೇಶದ ಹೋರಾಟ ಚಾಲೂ ಆಗುತ್ತೆ ಅವಾಗ. ಆ ಟೈಮ್ನಲ್ಲಿ ಏನಾಗತ್ತಪ್ಪ ಅಂದ್ರೆ, ಮೊಟ್ಟ ಮೊದಲನೇದಾಗಿ ಸುಮಾರು ಹದಿನೆಂಟುನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಯುದ್ಧ ಆಗತ್ತೆ ಬ್ರಿಟಿಷರೊಂದಿಗೆ. ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಯುದ್ಧ ಆಗತ್ತೆ. ಆ ಯುದ್ಧದಲ್ಲಿ ಕಿತ್ತೂರು ಸಂಸ್ಥಾನ ಗೆಲ್ತದೆ. ಗೆದ್ದಾಗ ಬ್ರಿಟಿಷರಿಗೆ ದಿಗ್ಭ್ರಮೆ ಆಗ್ಬಿಡುತ್ತೆ. ಇಂಥ ಸಣ್ಣ ಸಂಸ್ಥಾನ ನಮ್ಮ ವಿರುದ್ಧ ಗೆತ್ತಲ್ಲ, ಅಲ್ಲಿ ಎಷ್ಟೋ ಒಂದು ವೀರ ಹೋರಾಟಗಾರರಿದ್ದಾರೆ. ಹ್ಮ್ ಕಿತ್ತೂರಾಣಿ ಚೆನ್ನಮ್ಮರ ಶೌರ್ಯ ಅನ್ನೋದಕ್ಕೆ ಅದು ಇದು ಮಾದರಿ. ಆ ಹೋರಾಟ ಆದ ನಂತರ ಏನ್ ಮಾಡ್ತಾರೆ, ಬ್ರಿಟಿಷರಿಗೆ ನಿದ್ದೆ ಕೆಡ್ತದೆ. ಒಂದು ವೇಳೆ ಕಿತ್ತೂರು ಸಂಸ್ಥಾನದ ವಿರುದ್ಧ ನಾವು ಸೋತಿದ್ದೇವೆ ಅನ್ನೋದು ಅತ್ಯಂತ ಮುಖಭಂಗ ಆಗ್ತದೆ ಬ್ರಿಟಿಷರಿಗೆ. ಮುಖಭಂಗ ಆದಾಗ ಕಿತ್ತೂರಾಣಿ ಚೆನ್ನಮ್ಮ ಹೆಂಗಾರೆ ಮಾಡಿ ಈ ಸಂಸ್ಥಾನ ಸೋಲಿಸಬೇಕು ಅಂತಕ್ಕಂಥ ಅನೇಕ ಸಂಸ್ಥಾನಗಳಿಂದ ಸೈನ್ಯಗಳನ್ನ ತಗೊಂಡು ನಮ್ಮಲ್ಲೇ ಬಂದು ನಮ್ಮ ಸೈನ್ಯಗಳನ್ನ ತಗೊಂಡು ಕಿತ್ತೂರು ಅಂತಕ್ಕಂಥ ಚಿಕ್ಕ ಸಂಸ್ಥಾನದ ಮೇಲೆ ಯುದ್ಧಕ್ಕೆ ಬರ್ತಾರೆ. ಆ ಟೈಮಲ್ಲಿ ತಮಗೆಲ್ಲರೂ ಇತಿಹಾಸದಲ್ಲಿ ಓದಿರ್ಬೋದು, ಈ ಹೊರಗಡೆ ಇರ್ತಕ್ಕಂಥ ಶತ್ರುಗಳಿಗಿಂತ ಒಳಗಡೆ ಏನಿರ್ತಾರಲ್ಲ ಆ ಶತ್ರುಗಳು ಬಹಳ ಡೇಂಜರಸ್ ಇರ್ತಾರೆ. ಹಾಗೆ ತರಾಗಿ ಅಲ್ಲಿರ್ತಕ್ಕಂಥ ಶತ್ರುಗಳನ್ನ ತಮ್ಮ ವಿಶ್ವಾಸಕ್ಕೆ ತಗೋತಾರೆ ಯಾರು, ಬ್ರಿಟಿಷರು. ವಿಶ್ವಾಸಕ್ಕೆ ತಗೊಂಡು ಏನ್ ಮಾಡ್ತಾರೆ, ಆ ಶತ್ರುಗಳನ್ನೆಲ್ಲ ಒಗ್ಗೂಡಿಸಿಕೊಂಡು ಕಿತ್ತೂರಿನಲ್ಲಿ ಇರ್ತಕ್ಕಂಥ ಮದ್ದು ಗುಂಡುಗಳು ಹಾರದೇ ಇರ್ತಕ್ಕಂಥ ಅನೇಕ ಪಿತೂರಿಗಳನ್ನು ಮಾಡ್ತಾರೆ. ವೀರ ವೀರರಾಜ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಮಗನೇ ಅಂತ ನಂಬ್ತಾ ಇದ್ರು. ಅಂತ ಒಂದು ಹೋರಾಟದಲ್ಲಿ ಅತಿ ವೀರಾವೇಶದಿಂದ ಹೋರಾಟ ಮಾಡಿದ್ದಾರೆ. ಅಂತ ಒಂದು ಎಲ್ಲ ಸಂಸ್ಥಾನಗಳ ಸೈನ್ಯಗಳು ಸುದಕ್ಕೆ ಮುತ್ತಿಗೆ ಹಾಕಿದಾಗ ಅವರ ವಿರುದ್ಧ ಹೋರಾಟ ಮಾಡ್ತಾರೆ. ಆ ಹೋರಾಟದಲ್ಲಿ ಕಿತ್ತೂರಿಗೆ ಸೋಲಾಗುತ್ತೆ, ವೀರಾವೇಶದ ಸೋಲತ್ತಾರೆ. ಸೋಲಂತ ಅನ್ನಕ್ಕೆ ಸಾಧ್ಯ ಇಲ್ಲ. ವೀರಾವೇಶದ ಕಿತ್ತೂರಾಣಿ ಚೆನ್ನಮ್ಮರು ಬಂದಿ ಆಗ್ತಾರೆ. ಅವರು ಬ್ರಿಟಿಷ್ ಸಂಸ್ಥಾನದ ಬಂದಿ ಮಾಡ್ಕೊಂಡು ಅವ್ರಿಗೆ ಏನ್ ಮಾಡ್ತಾರೆ, ಬೆಳಗಾವಿ ಜಿಲ್ಲೆಯ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಬೈಲಹೊಂಗಲದ ಜೈಲಿನಲ್ಲಿ ಅವ್ರನ್ನ ಕಾರಾಗೃಹ ವಾಸದಲ್ಲಿರ್ತಾರೆ.
ಕಾರಾಗೃಹದ ವಾಸದಲ್ಲಿಟ್ಟು ಮುಂದೇನಾಗತ್ತಾ ಹತ್ತೊಂಬತ್ತು ನೂರ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ವೀರರಾಣಿ ಚೆನ್ನಮ್ಮನವರು ಈ ಲೋಕವನ್ನು ತ್ಯಜಿಸಿ ಮರಣ ಹೊಂದುತ್ತಾರೆ. ಇಂಥ ಒಂದು ಮಹಾನ್ ಹೋರಾಟ ಮಾಡಿರ್ತಕ್ಕಂಥ ಅವ್ರ ಜಯಂತಿಯನ್ನು ಆಚರಣೆ ಮಾಡಿಕೊಡ್ಲಿಕ್ಕೆ ಮಾಡಿಕೊಳ್ಳಿಕ್ಕೆ ನಮ್ಮ ಸರ್ಕಾರ ನಮ್ಮ ನಿಮ್ಮೆಲ್ಲ ಅವಕಾಶ ಕೊಟ್ಟದ್ದು ಒಂದು ಸುದೈವ ಅಂತ ಹೇಳ್ತಾ, ಅವರ ಆದರ್ಶಗಳನ್ನು, ಅವರ ಹೋರಾಟಗಳನ್ನು, ಅವರು ನಡೆದು ಬಂದಂಥ ದಾರಿಗಳ ಬಗ್ಗೆ ನಾವು ಇಂದಿನ ಪೀಳಿಗೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ಹೇಳಬೇಕು. ಹೇಳಿ ಅವ್ರ ಇತಿಹಾಸವನ್ನು ಹೇಳೋದ್ರಿಂದ ಅವರಲ್ಲಿ ಒಂದು ಉತ್ಸಾಹ ಬರುತ್ತೆ. ಅದರಿಂದ ಏನಾಗುತ್ತಲ್ಲ, ಅವ್ರು ನಡೆದು ಬಂದಂಥ ದಾರಿಯಲ್ಲಿ ಮಕ್ಕಳು ಸಾಕ್ತಾರ. ನಾವು ನೀವು ಎಲ್ಲರೂ ಅವರ ಇತಿಹಾಸವನ್ನು ಅಜರಾಮರವಾಗಿ ಉಳಿಯುವಂತೆ ಮಾಡೋಣ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಯಾವತ್ತು ಎಲ್ಲರಿಗೂ ನಾನು ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಧನ್ಯವಾದ.
ಅಂತೇಳಿ ಎದೆತಟ್ಟಿ ಹೇಳ್ಬೋದು. ಎಲ್ಲ ಸೈನಿಕರನ್ನು ಹುರಿದುಂಬಿಸ್ತಾ ತಾವು ಒಂದು ಮುಂಚೂಣಿಯಲ್ಲಿ ನಿಂತು ಬ್ರಿಟಿಷ್ ಅಧಿಕಾರಿಯನ್ನು ಕೊಂದು ಮೊಟ್ಟ ಮೊದಲನೇ ಯುದ್ಧ ಗೆದ್ದು, ತದನಂತರ ಲಾರ್ಡ್ ಡಾಲ್ಹೌಸಿ ತಂದಂಥ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ದತ್ತು ಮಕ್ಕಳ ಹಕ್ಕಿಲ್ಲ ಎಂಬ ಕಾಯ್ದೆಯನ್ನು ಅತಿ ದೊಡ್ಡ ಪ್ರಮಾಣದಲ್ಲಿ ವಿರೋಧಿಸಿ ಪ್ರತಿಭಟನೆಯನ್ನು ಮಾಡಿ ಕೊನೆಗೆ ಏನೈತೆ ಬ್ರಿಟಿಷರ ಬ್ರಿಟಿಷರಿಗೆ ಶರಣಾಗಿ ವೀರ ಮಾತೆ ಅಂತೇಳಿ ಕರೆಯಲ್ಪಟ್ಟಂಥ ಶ್ರೀಮತಿ ಚೆನ್ನಮ್ಮಾಜಿಯವರನ್ನ ಈ ಒಂದು ದಿನ ನೆನೆಯಲಿಕ್ಕೆ ಹೆಮ್ಮೆ ಆಗುತ್ತೆ ಎಂಬ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಆದರ್ಶ ಜೀವನದಲ್ಲಿ ತುಂಬಿ ಅವರನ್ನ ಬೆಳೆಸಬೇಕಾದಂತ ಅವಶ್ಯಕತೆ ಇದೆ. ತಾಯಿ ಚೆನ್ನಮ್ಮಾಜಿಯ ಏಳ್ನೂರ ನಲವತ್ತೇಳನೇ ಜಯಂತ್ಯೋತ್ಸವ ಮತ್ತು ಏಳ್ನೂರ ಒಂದರ ವಿಜಯೋತ್ಸವ ಕಾರ್ಯಕ್ರಮವನ್ನ ಇಂದು ಈ ತಾಲೂಕಾ ಒಂದು ಭವನದಲ್ಲಿ ಆಯೋಜನೆಯನ್ನ ಮಾಡಲಾಗಿದೆ. ಈ ವಿಜಯೋತ್ಸವ ವೀರರಾಣಿ ತಾಯಿ ಚೆನ್ನಮ್ಮಾಜಿ ಹೇಳಿರೋ ಮಾತು ಏನಂದ್ರ, ನನ್ನ ಜಯಂತಿಯನ್ನ ಆಚರಣೆಯನ್ನ ಮಾಡಬೇಡಿ, ಈ ನಾಡಿನಾದ್ಯಂತ ದೇಶಾದ್ಯಂತ ಆ ಬ್ರಿಟಿಷರ ವಿರುದ್ಧ ಮಾಡಿರ್ತಕ್ಕಂಥ ವಿಜಯೋತ್ಸವದ ಆಚರಣೆಯನ್ನ ಮಾಡ್ರಿ ಅಂತ ಹೇಳಿ ಅಂದಿನ ದಿನ ಒಂದು ವಾಗ್ದಾನವನ್ನ ಮಾಡಿರುವಂತ ಆ ಸಲಹೆಯನ್ನ ಇವತ್ತು ನೆನಪು ಮಾಡ್ಕೊಳ್ಬೇಕಾಗ್ತದೆ. ಎರಡ್ನೂರ ಒಂದರ ವಿಜಯೋತ್ಸವವನ್ನ ನಾವು ಎರಡು ಶತಮಾನಗಳನ್ನ ಗತಿಸಿದೀವಿ ಇಲ್ಲಿ. ಯಾಕಂದ್ರೆ ಮೊಟ್ಟ ಮೊದಲು ದೇಶಾದ್ಯಂತ ಬ್ರಿಟಿಷರ ವಿರುದ್ಧ ಒಂದು ತಾಯ್ನಾಡಿಗಾಗಿ, ದೇಶಕ್ಕಾಗಿ, ದೇಶ ಪ್ರೇಮಕ್ಕಾಗಿ ಹೋರಾಡಬೇಕಾದಂತ ಸಂದರ್ಭ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಮತ್ತು ನಮಗೆ ತೆರಿಗೆಯನ್ನ ಕೊಡಬೇಕು, ಸುಂಕವನ್ನ ವಸೂಲಿ ಮಾಡಬೇಕು, ನಿಮ್ಮನ್ನ ನಿರ್ಬಂಧಿಸಬೇಕು ಅಂತ ಹೇಳಿ ಒಂದು ಆಜ್ಞೆಯನ್ನ ಬ್ರಿಟಿಷ್ ಸರ್ಕಾರ ಹೊರಡಿಸಿದಾಗ ಅವತ್ತಿನ ದಿನ ಅವರ ವಿರುದ್ಧವಾಗಿ ಮೊಟ್ಟ ಮೊದಲದಾಗಿ ದೇಶಾದ್ಯಂತ ಭಾರತ ದೇಶದಲ್ಲಿ ಮೊದಲ ಸ್ವಾತಂತ್ರ್ಯ ಹೋರಾಟವನ್ನ ಪ್ರಾರಂಭ ಮಾಡಿರ್ತಕ್ಕಂಥ ತಾಯಿ ಯಾರಾದ್ರೂ ಇದ್ದರೆ ಅದು ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅಂತ ಹೆಮ್ಮೆಯಿಂದ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರೊಂದಿಗೆ ಆ.
ಅಂದಿನ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕಿ ಅಂತೇನೆ ಇವತ್ತು ಖ್ಯಾತಿಯಾಗಿರ್ತಕ್ಕಂಥ ಈ ತಾಯಿ ಚೆನ್ನಮ್ಮಾಜಿಯ ಆದರ್ಶಗಳನ್ನ ಪತಿಯನ್ನ ಕಳೆದುಕೊಂಡಂತ ಸಂದರ್ಭದಲ್ಲಿ ತಾನೇ ಒಂದು ವೀರ ರಾಣಿಯಾಗಿ ಒಂದು ಕೆಚ್ಚೆದೆಯ ಹೋರಾಟವನ್ನ ಪ್ರಾರಂಭ ಮಾಡಬೇಕಾದಂಥ ಸಂದರ್ಭ ಬಂದಾಗ ಎಲ್ಲಾ ದೇಶದ ಅಲ್ಲಿರುವ ತ ಎಲ್ಲ ದೇಶವಾಸಿಗಳಿಗೆ ನಿಮ್ಮ ಜೊತೆ ನಾನಿದ್ದೇನೆ, ನಾನು ಯಾವಾಗಲೂ ನಿಮ್ಮ ಜೊತೆ ನಿಮ್ಮ ಶ್ರೇಯೋಭಿವೃದ್ಧಿಗಾಗಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಅಂತೇಳಿ ಒಂದು ವಾಗ್ದಾನವನ್ನ ಮಾಡಿ ಆ ಎಲ್ಲ ವೀರ ಸೈನಿಕರೊಂದಿಗೆ ತಾನೂ ಕೂಡ ಒಂದು ವೀರ ವನಿತೆಯಾಗಿ ಅವತ್ತಿನ ದಿನ ಹೋರಾಟಕ್ಕಿಳಿದಾಗ ಬ್ರಿಟಿಷರು ಅಂದಿನ ದಿನ ಈ ತಾಯಿಯ ಒಂದು ಹೋರಾಟದ ಒಂದು ವೈಖರಿಯನ್ನು ನೋಡಿ ಅವರಲ್ಲಿ ನಡುಕ ಉಂಟಾಗ್ತದೆ. ಇನ್ನೇನು ನಾವು ಬಹಳ ದಿನ ಈ ಭಾರತದಲ್ಲಿ ಇರ್ಲಿಕ್ಕೆ ಯೋಗ್ಯತೆ ಕಳೆದುಕೊಂಡಿವೇನು ಅನ್ನುವಂಥ ಭಾಸ ಆಗಿ ಅಂದಿನ ದಿನ ಅವತ್ತು ಅವರು ಸಾಧಿಸಿರ್ತಕ್ಕಂಥ ವಿಜಯೋತ್ಸವ ಇವತ್ತಿಗೂ ಕೂಡ ಅಜರಾಮರ. ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬರು ಇವತ್ತು ಮಹಾನ್ ವ್ಯಕ್ತಿಗಳಾಗಬೇಕಾದ್ರೆ ಅವರನ್ನ ಯಾವುದೇ ಜಾತಿಯಿಂದ ಅಳತೆ ಮಾಡ್ತಕ್ಕಂಥದ್ದಲ್ಲ. ಜಾತಿಯನ್ನ ಹಚ್ಚಿದಾಗ ಆ ವ್ಯಕ್ತಿ ಸಣ್ಣವರಾಗ್ತಾರೆ. ಈ ಯಾವುದೇ ಜಾತಿ ಕಳಂಕವನ್ನ ಮೀರಿ ಇಂದಿನ ದಿನ ದೇಶಕ್ಕೆ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ತಾಯಿ ಚೆನ್ನಮ್ಮಾಜಿಗೆ ಒಂದು ಗುಣಗಾನವನ್ನ, ಅವರ ಜೀವನದ ಆದರ್ಶಗಳನ್ನ ಎಷ್ಟು ನೆನೆದರೂ ಸಾಲದು. ಅಂತ ಆದರ್ಶಗಳನ್ನ ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಮಕ್ಕಳಲ್ಲಿ ಕೂಡ ನಾವು ಅವರ ಅಭಿವೃದ್ಧಿಗಾಗಿ ಇವತ್ತು ಶಿಕ್ಷಣದಲ್ಲಿ ತುಂಬಾ ಮುಂದುವರೆದಂತ ಒಂದು ಕಾಲ ಇದಾಗಿದೆ. ಆದ್ರೆ ವಿಜ್ಞಾನದಲ್ಲಿ ತುಂಬಾ ಮುಂದುವರೆದಂತ ಕಾಲ ಇದೆ. ಆದ್ರೆ ಶಿಕ್ಷಣವನ್ನ ಆದರ್ಶಯುತ ಶಿಕ್ಷಣ ಮತ್ತು ಸಂಸ್ಕಾರಯುತ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ಕೊಡಬೇಕಾದಂತ ಅವಶ್ಯಕತೆ ಇವತ್ತಿದೆ ಅಂತ ಹೇಳಿ ಆ ಚೆನ್ನಮ್ಮಾಜಿಯ ಒಂದು ಜೀವನ ಚರಿತ್ರೆಯನ್ನ ಅವರ ಸ್ಮರಣೆಯನ್ನ ಮಾಡ್ತಾ ಈ ಎರಡು ಮಾತುಗಳನ್ನ ಆಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಹಣೆ.